ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ yoga ಗುರು vaidyshree chanabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು ಹುಬ್ಬಳ್ಳಿ ಧಾರವಾಡದ ಹತ್ತಿರ ಮುರ್ಕಟ್ಟೆ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಮೂಲವ್ಯಾಧಿಯ ಸಮಸ್ಯೆಯ ಪರಿಹಾರವನ್ನು ನೋಡೋಣ. ಈ ಮೂಲವ್ಯಾಧಿ ಸಮಸ್ಯೆ ಯಾಕೆ ಬರುತ್ತಂದರೆ, ಹೆಚ್ಚು ಉಷ್ಣದ ಆಹಾರ ತಿನ್ನೋದ್ರಿಂದ, ಜಂಕ್ ಫುಡ್ಡು ಫಾಸ್ಟ್ ಫುಡ್ಗಳನ್ನು ತಿನ್ನೋದ್ರಿಂದ, ದುಶ್ಚಟಗಳನ್ನು ಮಾಡೋದ್ರಿಂದ, ಮಾಂಸಾಹಾರದ ಸೇವನೆಯಿಂದ ಶರೀರದಲ್ಲಿ ಉಷ್ಣತೆ ಹೆಚ್ಚಿಗೆ ಆಗಿ ಅದೇನಾಗತ್ತೆ, ಆ ಉಷ್ಣತೆಯ ಒಂದು ಪ್ರಕೋಪದಿಂದ ಮಲದ್ವಾರದಲ್ಲಿರ್ತಕ್ಕಂಥ ಸೂಕ್ಷ್ಮಾತಿ ಸೂಕ್ಷ್ಮ ಆ ಒಂದು ರಕ್ತನಾಳಗಳಲ್ಲಿ ಸ್ವೆಲ್ಲಿಂಗ್ ಆಗ್ತದೆ. ಪಿತ್ತ ವಿಕಾರದಿಂದ ಸ್ವೆಲ್ಲಿಂಗ್ ಆಗೋದು, ಹೆಮರೇಜ್ ಆಗೋದು, ಗಂಟಾಗೋದು, ಗಡ್ಡೆ ಆಗೋದು ಅಂತ ಹೇಳಿ ಆಯುರ್ವೇದ ಶಾಸ್ತ್ರದಲ್ಲಿ ವಿಶೇಷ ಅದರ ಬಗ್ಗೆ ರೋಗಶಾಸ್ತ್ರದ ವಿವರಣೆಯನ್ನು ನಾವು ಕಾಣಬಹುದು. ಹಾಗೆ ಯಾವಾಗ ಪಿತ್ತ ಜಾಸ್ತಿ ಆಗುತ್ತೆ ಆವಾಗ ಶರೀರದ ಹಲವು ಕಡೆಯಲ್ಲಿ ಬ್ಲಾಕೇಜಸ್ಗಳು, ಹೆಮರೇಜ್ಗಳು, ಗಂಟು ಇವೆಲ್ಲ ರಕ್ತಸ್ರಾವದ ಸಮಸ್ಯೆಗಳು ಹೆಚ್ಚಾಗ್ತವೆ. ಅದು ಮಲದ್ವಾರದಲ್ಲಿ ಆಯಿತು ಅಂತ ಹೇಳಿದ್ರೆ ಅದಕ್ಕೆ ಪೈಲ್ಸು, ಪಿಜರು, ಪಿಸ್ತುಲ್ಲ ಹೀಗೆಲ್ಲ ಕಳೀತ ಕರೀತಾರೆ. ಅದು ಮಲದ್ವಾರದ ಒಳಗಾದರೆ ಪಿಸ್ತುಲ. ಆ ಒಂದು ಪಿಸ್ತುಲ ಸಮಸ್ಯೆಗೆ ಔಷಧಿಯಿಂದ ಪರಿಹಾರ ಇಲ್ಲ. ಅದಕ್ಕೆ ಆಯುರ್ವೇದದಲ್ಲಿ ಕೆಲವೊಂದಿಷ್ಟು ಚಿಕಿತ್ಸೆಗಳಿದ್ದಾವೆ, ಅಥವಾ ಅದಕ್ಕೆ ಮಾಡರ್ನ್ ಮೆಡಿಕಲ್ ಸೈನ್ಸಲ್ಲೂ ಕೂಡ ಆಪ್ರೇಷನ್ ಆ ಥರದ್ದೆಲ್ಲ ಚಿಕಿತ್ಸೆಯನ್ನು ಮಾಡ್ತಾರೆ. ಆ ಪಿಸ್ತುಲ್ಲಗೂ ಕೂಡ ಒಂದು ವಿಶೇಷವಾಗಿರುವ ರಸೌಷಧಿ ನಾವು ತಯಾರಿಸಿದ್ವಿ. ಆದರೆ ಕೆಲವೊಂದಿಷ್ಟು ಸಮಯದಲ್ಲಿ ಮಾತ್ರ ಅದು ನಮ್ಮ ಹತ್ರ ಸಿಗ್ತದೆ. ಅದಿದೆ ಅಂದರೆ ಅದನ್ನು ಬಳಸಿದ್ರೆ ಪ್ರತಿಶತ ನೂರಕ್ಕೆ ಎಂಬತ್ತರಷ್ಟು ಜನರಿಗೆ ಆ ಪಿಸ್ತೂಲನ್ನು ಕೂಡ ಗುಣಮುಖವಾಗಿರ್ತಕ್ಕಂಥದ್ದು ನಾವು ಕಂಡಿದ್ದೇವೆ. ಪಿಜರು ಮತ್ತು ಪೈಲ್ಸು ಇದಕ್ಕೆ ಆಯುರ್ವೇದದಲ್ಲಿ ತುಂಬ ಅದ್ಭುತ ಔಷಧಿಗಳಿದ್ದಾವೆ. ಅದನ್ನು ನಾವು ಸುಲಭವಾಗಿ ಗುಣಪಡಿಸ್ಕೊಳ್ಬಹುದು. ಆದರೆ ನಾವು ಮೊದಲನೇ ಹಂತದಲ್ಲಿದ್ದರೆ, ಈ ಪಿಜರು ಪೈಲ್ಸು ಮೊದಲನೇ ಹಂತದಲ್ಲಿದ್ದರೆ ಅದನ್ನು ಮನೆಯಲ್ಲೇ ಹೇಗೆ ಗುಣಪಡಿಸ್ಕೊಳ್ಬೇಕು ಅಂತಕ್ಕಂಥದ್ದನ್ನು ಈ ಮನೆಮದ್ದುಗಳ ಮೂಲಕ ಅದರ ಸಮಸ್ಯೆಯ ಪರಿಹಾರವನ್ನು ಹೇಗೆ ಮಾಡ್ಕೊಳ್ಬೇಕು ಅಂತಕ್ಕಂಥದ್ದು ನೋಡೋಣ. ಅದೇನೆಂದರೆ, ಮುಟ್ಟಿದರೆ ಮುನಿ ಸೊಪ್ಪಿನ ಸ್ವರಸ. ಸ್ವರಸ ಅಂದರೆ ಅದನ್ನು ಜಜ್ಜಿ ತೆಗೆದಿರ್ತಕ್ಕಂಥ ರಸಕ್ಕೆ ಸ್ವರಸ ಅಂತ ಹೇಳ್ತಾರೆ. ಮುಟ್ಟಿದ್ರೆ ಮುನಿ ಸೊಪ್ಪು ತೊಗೊಂಡು ಬನ್ನಿ, ಅದನ್ನು ಜಜ್ಜಿ ರಸ ತೆಗೀರಿ. ಆರು ಚಮಚ ರಸವನ್ನು ಬೆಳಗ್ಗೆ ಎದ್ದು ಒಂದು ಗ್ಲಾಸ್ ಮಜ್ಜಿಗೆಯಲ್ಲಿ ಬೆರೆಸಿ ಕುಡಿದ್ರೆ ಪೈಲ್ಸು ಮತ್ತು ಪಿಜರ್, ಅದು ಮೊಳಕೆ ಮೂಲವ್ಯಾಧಿ ಮತ್ತು ಪಿಜರ್ ಇವೆರಡನ್ನು ಬಹಳ ಬೇಗ ನಾವು ಕಡಿಮೆ ಮಾಡ್ಕೊಳ್ಬೋದು. ಮಿನಿಮಮ್ ಒಂದು ತಿಂಗಳು, ಮ್ಯಾಕ್ಸಿಮಮ್ ಇದರ ಪ್ರಯೋಗವನ್ನು ಎರಡು ತಿಂಗಳು ಮಾಡ್ಬೋದು. ಇನ್ನು ಎರಡನೇದಾಗಿ ಅದಕ್ಕೆ ಆ ಒಂದು ಸೀಳಿರ್ತಕ್ಕಂಥ ಭಾಗಕ್ಕೆ, ಆಮೇಲೆ ಮೊಳಕೆ ಭಾಗಕ್ಕೆ ಅದನ್ನು ಆ ಸೀಳಿರುವ ಭಾಗವನ್ನು ಹೀಲ್ ಮಾಡಲಿಕ್ಕೆ, ಆಮೇಲೆ ಮೊಳಕೆಯನ್ನು ಕರಗಿಸ್ಲಿಕ್ಕೆ ಒಂದಿಷ್ಟು ಲೇಪನವನ್ನು ಮಾಡಬೇಕಾಗ್ತದೆ. ಅದಕ್ಕೇನೆಂದರೆ ಎಕ್ಕದೆಲೆ ಪೇಸ್ಟು ಒಂದು ಚಮಚ, ನುಗ್ಗೆ ಎಲೆ ಪೇಸ್ಟು ಒಂದು ಚಮಚ, ಮುಟ್ಟಿದ್ರೆ ಮುನಿ ಸೊಪ್ಪಿನ ಪೇಸ್ಟು ಮೂರು ಚಮಚ, ಈ ಮೂರನ್ನು ಬೆರೆಸಿ ಮಿಶ್ರಣ ಮಾಡಿ ಆ ಪೈಲ್ಸ್ ಇರ್ತಕ್ಕಂಥ ಜಾಗಕ್ಕೆ ಗುದದ್ವಾರಕ್ಕೆ ಹಚ್ಚಿ ಒಂದು ಲಂಗೂಟಿ ಕಟ್ಟಿ ಮಲ್ಕೊಳ್ಳಿ. ಬೆಳಗ್ಗೆ ಎದ್ದು ಒಂದು ತಾಸು ಹಿಪ್ ಬಾತ್ ಮಾಡಿ, ಅಂದರೆ ಬಿಸಿನೀರಿನಲ್ಲಿ ನೀವು ಕುತ್ಕೋಬೇಕು. ರಾತ್ರಿ ಹಚ್ಚಿ ಮಲ್ಕೋಬೇಕು. ಬೆಳಗ್ಗೆ ಎದ್ದು ಆ ಲಂಗೂಟಿಯನ್ನು ಬಿಚ್ಚಿ ಒಂದು ಹಿಡಿ ಉಪ್ಪನ್ನು ಒಂದು ಬುಟ್ಟಿ ನೀರಲ್ಲಿ, ಬಿಸಿ ಬಿಸಿ ನೀರಲ್ಲಿ ಹಾಕಿ ಅದನ್ನು ನೀವು ಅಲ್ಲಿ ಕೂತ್ಕೊಂಡು ಹಿಪ್ ಬಾತ್ ಮಾಡೋದು. ಇಷ್ಟು ಮಾಡಿದ್ರೆ ನಿಮ್ಮ ಪಿಜರ್ ಮತ್ತು ಪೈಲ್ಸಿನ ಸಮಸ್ಯೆನ ನೀವು ಮೊಳಕೆ ಮೂಲವ್ಯಾಧಿ ಸಮಸ್ಯೆ ಅಂತ ಏನು ಹೇಳ್ತಾರೆ ಅವುಗಳನ್ನ ಬೇಗ ನಿವಾರಣೆ ಮಾಡ್ಕೊಳ್ಬೋದು. ಹೊಟ್ಟೆಲಿ ತಗೊಳ್ಳಿಕ್ಕೆ ಮುಟ್ಟಿದ್ರ ಮನೆ ಸೊಪ್ಪು ಮಜ್ಜಿಗೆಯ ಒಂದು ಉಪಯೋಗ, ಹಚ್ಚಲಿಕ್ಕೆ ಈ ಮೂರು ಸೊಪ್ಪುಗಳನ್ನು ಬೆರೆಸಿ ಮಾಡಿರ್ತಕ್ಕಂಥ ಪೇಸ್ಟ್. ಇದಿಷ್ಟೇ ಸಿಂಪಲ್ ಸಾಕು. ಇದೆಲ್ಲ ಕಡೆಗೆ ಸಿಗ್ತದೆ, ಭಾಳ ಸುಲಭವಾಗಿ ಸಿಗ್ತಕ್ಕಂಥದ್ದು. ಯಾಕಂದ್ರೆ ನಾವು ಹೇಳಿರ್ತಕ್ಕಂಥ ಮನೆಮದ್ದು ನಿಮಗೆ ಬೇಗ ಸಿಗಬೇಕಂದ್ರೆ ಅದಕ್ಕೆ ಪರಿಹಾರ ಸಿಗ್ತದೆ. ಇದನ್ನು ಮಾಡೋದು ಭಾಳ ಬೇಗ ಇದರ ಪರಿಣಾಮಕಾರಿಯಾಗಿರ್ತಕ್ಕಂಥ ಒಂದು ರಿಸಲ್ಟನ್ನು ನೀವು ಕಾಣ್ಬೋದು. ಹಾಗೆಯೇ ಈ ಉಪಯೋಗವನ್ನು ನೀವು ತಾವು ಮಾಡಿಕೊಂಡ ಮೇಲೆ ಇದರಿಂದ ಉಪಯೋಗ ಆದರೆ ಅದನ್ನು ನಿಮ್ಮ ಅನುಭವನ ಕಮೆಂಟ್ ಮೂಲಕ ತಿಳಿಸಿ. ಹಾಗೂ ತಾವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಮಾಹಿತಿಯನ್ನು ತಾವು ಫೇಸ್ಬುಕ್ನಲ್ಲೂ ಕೂಡ ನೋಡ್ಬೋದು. Vaidyashree Channabasavanna ಶ್ರೀಗಂಗಾ ಯೋಗ ಅಂತ ಫೇಸ್ಬುಕ್ ಪೇಜ್ ಇದೆ, ಅಲ್ಲೂ ಕೂಡ ತಾವು ನಮ್ಮನ್ನು ಫಾಲೋ ಮಾಡ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.